ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ದೀರಾ? Pachu world ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಿ ಇವತ್ತು ಏನು ಕೆಲಸ ಆಗ್ತಾಯಿದೆ ಅಂತ ನೋಡಿದರೆ ಗೊತ್ತಾಗುತ್ತೆ. ಸ್ನೇಹಿತರೆ, ನಮ್ಮ ತೋಟಕ್ಕೆ ಅಡಿಕೆಗೆ ಮತ್ತು ಕಾಫಿಗೆ ಸ್ವಲ್ಪ ಶೇಡ್ ಜಾಸ್ತಿ ಆಗಿತ್ತು, ಅದಕ್ಕೋಸ್ಕರ ಸ್ವಲ್ಪ ಶೇಡ್ ಎಲ್ಲ ತೆಗಿಸ್ತಾ ಇದ್ದೀವಿ ಸಿಲ್ವರಿಂದು. ಸ್ನೇಹಿತರೆ, ಇನ್ನೊಂದೇನಪ್ಪ ಅಂದರೆ ನೋಡಿ, ಕಾಳುಮೆಣಸು ಚಿಗುರು ಬರ್ತಾ ಇದೆ. ಆದರೆ ನಮ್ಮ ತೋಟದಲ್ಲಿ ಎಲ್ಲ ಗಿಡದಲ್ಲೂ ಚಿಗುರು ಬಂದಿಲ್ಲ, ಇದೊಂದು ಗಿಡದಲ್ಲಿ ಚಿಗುರು ಬಂದಿದೆ ಫಾಸ್ಟಾಗಿ. ಆದರೆ ಇದು ಯಾವ ವೆರೈಟಿ ಅಂತ ಕರೆಕ್ಟಾಗಿ ಗೊತ್ತಿಲ್ಲ, ತೇವಮ್ ಅಂತ ಇರ್ಬೋದು. ಯಾಕಂದರೆ ತೇವಮ್ ಸ್ವಲ್ಪ ಬೇಗ ಕರೆ ಬರುತ್ತೆ, ಹಣ್ಣಾಗೋದು ಸ್ವಲ್ಪ ಬೇಗ ಇರುತ್ತೆ. ನಾನು ಹಿಂದೆ ಒಂದು 2-3 ವೆರೈಟಿದು ಗಿಡ ತಂದು ನೆಟ್ಟಿದ್ದೆ, ಅದರಲ್ಲಿ ಇದು ಯಾವ ಗಿಡ ಅನ್ನೋದು ಗೊತ್ತಾಗಲಿಲ್ಲ. ಸ್ನೇಹಿತರೆ, ನಾವು ಸಿಲ್ವರ್ ಗಿಡದೆಲ್ಲ ಹರೆ ಹೊಡೆಸ್ತಾ ಇದ್ದೀನಿ. ಸಿಲ್ವರ್ ಗಿಡದ ಹರೆನ ನಾವು ಕತ್ತಿನಲ್ಲೇ ಹೊಡೆಸೋದು. 2 ವರ್ಷ 3 ವರ್ಷಕ್ಕೊಂದು ಸಲ ಹೊಡೆಸ್ತೀವಿ. ಈಗ ಹೋದ ವರ್ಷ ಹೊಡೆಸಿರ್ಲಿಲ್ಲ, ಆದರೆ ಹಿಂದಿನ ವರ್ಷ ಹೊಡೆಸಿದ್ದು. ಆದರೆ ಈ ಸಲ ಸ್ವಲ್ಪ ಬೇಗ ಚಿಗುರಿದೆ, ಅದಕ್ಕೆ ಈ ಸಲ ಸ್ವಲ್ಪ ಹೊಡೆಸ್ತಾ ಇದ್ದೀನಿ. ಏನಂದರೆ ಅಡಿಕೆ ಮರಗಳು ತುಂಬ ಎತ್ತರ ಹೋಗಿಲ್ಲ. ಸಿಲ್ವರ್ ಏನಾಗಿದೆ ಅಂದರೆ ಅಡಿಕೆ ಮರದಕ್ಕಿಂತ ಹೈಟ್ ಹೋಗಿದೆ. ಆಗ ಸ್ವಲ್ಪ ಅಡಿಕೆ ಗಿಡಗಳಿಗೆ ಪ್ರಾಬ್ಲಮ್ ಆಗುತ್ತೆ, ಸ್ವಲ್ಪ ನೆರಳು ಜಾಸ್ತಿ ಆಗುತ್ತೆ. ಅದಕ್ಕೆ ಒಂದು ಏನು ಮಾಡ್ತಿದ್ದೀವಿ ಅಂದರೆ ಅಡಿಕೆ ಗಿಡಕ್ಕಿಂತ ಯಾವುದು ಜಾಸ್ತಿ ಹೈಟ್ ಹೋಗಿದೆ ಅದರದ್ದು ಟಾಪ್ ಹೊಡಿತಾ ಇದ್ದೀವಿ. ನಾವು ಟಾಪ್ ಹೊಡೆಯುವಾಗ ಮೇಲ್ಗಡೆ ಒಂದು 2 ಚಿಗುರು ಬಿಟ್ಕೊಂಡು ಉಳಿದಿದ್ದೆಲ್ಲ ಟಾಪ್ ಹೊಡೆದು ಬಿಡ್ತೀವಿ. ಮತ್ತು ಆ ಗಿಡಗಳೇನು ಸಾಯೋದಿಲ್ಲ, ಮತ್ತು ಅಲ್ಲಿಂದ ಹೊಸದಾಗಿ ಮತ್ತೆ ಚಿಗುರು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ದೊಡ್ಡ ಗಿಡಗಳನ್ನೆಲ್ಲ ಹಾಗೆ ಹತ್ಕೊಂಡೋಗಿ ಟಾಪ್ ಹೊಡಿತಾರೆ ಮತ್ತು ಶೇಡ್ ತೆಗಿತಾರೆ. ಈ ಚಿಕ್ಕ ಗಿಡಗಳಿಗೆಲ್ಲ ಸ್ವಲ್ಪ ಏಣಿ ಸಪೋರ್ಟಿಗೆ ಇಟ್ಕೊಂಡು ಆಮೇಲೆ ಟಾಪ್ ಹೊಡಿಯೋದು ಕೆಲಸ ಮಾಡ್ತಾಯಿದ್ದೀವಿ. ಸ್ನೇಹಿತರೆ, ನೀವು ನೋಡ್ಬೋದು ಕೆಲವೊಂದು ಸಿಲ್ವರ್ ಗಿಡಗಳು ಅಡಿಕೆ ಗಿಡಕ್ಕಿಂತ ಎಷ್ಟು ಹೈಟ್ ಹೋಗಿದೆ ಅಂತ ನೋಡ್ಬೋದು. ಕಾಫಿ ಗಿಡಗಳು ನೋಡಿ ಎಷ್ಟು ಹಸಿರಾಗಿದೆ, ಫುಲ್ಲು ಡಾರ್ಕ್ ಹಸಿರಿದೆ. ಯಾಕಪ್ಪ ಅಂದರೆ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಎಲ್ಲ ಕರೆಕ್ಟಾಗಿದ್ದರೆ ಕಾಫಿ ಗಿಡ ಕ್ಲೀನಾಗಿ ಹಸಿರು ಇರುತ್ತೆ, ಇಲ್ಲಾಂದರೆ ಸ್ವಲ್ಪ ಯೆಲ್ಲೋಯಿಶ್ ಆಗಿರುತ್ತೆ. ಇನ್ನು ಮಳೆ ಬಿದ್ದ ಮೇಲೆ ಮತ್ತೆ ಗೊಬ್ಬರ ಕೊಡಬೇಕು, ಅಡಿಕೆಗೆ ಮತ್ತು ಕಾಫಿಗೆ ಎಲ್ಲ ಒಟ್ಟಿಗೆ ಕೊಡ್ತೀವಿ. ಹಿಂದಿನ ವರ್ಷ ಒಳ್ಳೆ ಫಸಲಿತ್ತು ಕಾಫಿ, ಈ ವರ್ಷ ಸ್ವಲ್ಪ ಕಡಿಮೆ ಇರುತ್ತೆ. ಯಾಕಂದರೆ ಒಂದು ವರ್ಷ ಹೈ ಬಂದಾಗ ಒಂದು ವರ್ಷ ಸ್ವಲ್ಪ ಕಡಿಮೆ ಆಗುತ್ತೆ. ಕಾಫಿ ಕಾಯಿ ಕ್ಲೀನಾಗಿ ಕಟ್ಟಿದೆ ನೋಡಿ. ಕಾಫಿ ಹೂವು ಆಗೋ ಟೈಮಿಗೆ ನಾವು ನೀರೊಂದು ಕರೆಕ್ಟಾಗಿ ಕೊಟ್ಟರೆ ಕಾಫಿ ಕಾಯಿ ಕ್ಲೀನಾಗಿ ಕಟ್ಟುತ್ತೆ. ಸ್ನೇಹಿತರೆ, ಇಲ್ಲಿ ನೋಡಿ, ಇಲ್ಲೊಂದು ಬಾಳೆಕೊನೆ ಲೈಟಾಗಿ ಹಣ್ಣಾಗ್ಬಿಟ್ಟಿದೆ. ಈ ಬಾಳೆ ಮರ ಬುಡನೇ ಮೀಟ್ ಬಿಟ್ಟಿತ್ತು ಗಾಳಿಗೆ, ಅದು ಒಂದು ಸಿಲ್ವರ್ ಗಿಡದ ಮೇಲೆ ಸಪೋರ್ಟ್ ಆಗಿ ಕೂತ್ಕೊಂಡಿತ್ತು. ಅದು ಹಾಗೆ ಬಿಟ್ಟಿದ್ದು ಸ್ವಲ್ಪ ಟೈಮ್ ಬೆಳೀಲಿ ಅಂತ. ಈಗ ಬೆಳೆದಿದೆ. ನಾನು ಒಂದು ವಾರ ನೋಡಿರಲಿಲ್ಲ, ಈಗ ಸ್ವಲ್ಪ ಹಣ್ಣಾಗ್ಬಿಟ್ಟಿದೆ. ಹಣ್ಣಂದರೆ ಒಂದೆರಡು ಕಾಯಿ ಹಣ್ಣಾಗಿದೆ, ಒಂದೆರಡು ಹಕ್ಕಿ ಎಲ್ಲ ತಿನ್ಕೊಂಡು ಹೋಗಿದೆ. ಕಡಿತಿದ್ದಾರೆ, ನೋಡೋಣ ಬನ್ನಿ. ಅದು ಸಿಗಾಕೊಂಡು ಬಿಟ್ಟಿದೆ ಒಂದು ಇದ್ರ ಮೇಲೆ. ನೋಡಿ, ಬಾಳೆಕೊನೆ ಕಡಿದ್ವಿ, ಈಗ ತಗೊಂಡೋಗ್ಬೇಕು ಮನೆಗೆ. ಬೈಕ್ ತಂದಿದ್ದೀನಿ, ಬೈಕ್ ಮೇಲೆ ಇಟ್ಕೊಂಡು ಹೋಗ್ಬೋದು. ಸ್ನೇಹಿತರೆ, ನೀವೆಲ್ಲರೂ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಬಾಯ್.